ನೋಡಿ, ಶಿರೂರು ಅಗಸಿ ದ್ವಾರ ಬಾಗಿಲು. ಲಾಸ್ಟ್ ಟ್ರಿಪ್ಪು ಬಂದಿದ್ದೆ ಜಮಖಂಡಿಂದ ಅಮೀನಗಡ. ಈ ಊರ ಹೆಸರು ಅಮೀನಗಡ. ಹುನಗುಂದ ಬಿಟ್ಟು ಮುಂದೆ ಐತೆ ಊರು. ಈ ಊರಲ್ಲಿ ಕರ್ದಂಟ್, ಕರ್ದಂಟ, ಗೋಕಾಕ್ ಕರ್ದಂಟ್ ಅಂತ ಹೇಳ್ತಾರಲ್ಲ, ಭಾರಿ ಫೇಮಸ್.
ಪಂಚರ್ ಆಗಿದೆ, ಹಾವು ಕಚ್ಚಿದ ಹಾಗೆ ಸೇಮ್ ಹಾವು ಕಚ್ಚಿದಾಗಿದೆ, ಈ ಥರನೇ ಪಂಚರ್ ಆಗಿದೆ. ಮಾಡಬೇಕು ಹಂಗೆ ಆಗಿದೆ. ಎರಡು ಕಡೆ ಪಕ್ಕ ಪಕ್ಕದಲ್ಲೇ ಎರಡು ಕಡೆ ಪಂಚರ್ ಆಗಿದೆ, ಹಾವು ಕಚ್ಚಿದಾಗಿದೆ ನೋಡಿ, ತೆಗಿತಾ ಇದ್ದಾರೆ.
ಸಂಜೆ ವ್ಯೂ ನೋಡಿ ಹೆಂಗೆ ಕಾಣುತ್ತೆ. ಚಿತ್ರದುರ್ಗ ಬಂದರೆ ಒಂದು ಒಳ್ಳೆ ವ್ಯೂ, ಒಳ್ಳೆ ಕ್ಲೈಮೇಟು, ಸಿಕ್ಕಾಪಟ್ಟೆ ಗಾಳಿ ಬರುತ್ತೆ ಈ ಕಡೆ, ಚಳಿ ಸಿಕ್ಕಾಪಟ್ಟೆ ಆಗುತ್ತೆ ಸಂಜೆ ಟೈಮಲ್ಲಿ.
ಗ್ರಾನೈಟು ಬಾಗಲಕೋಟೆ ಎಲ್ಲಿ ಏನು ಎತ್ತ ಅನ್ನೋದು ಗೊತ್ತಿಲ್ಲ, ಒಟ್ನಲ್ಲಿ ಬಾಗಲಕೋಟೆ ಅಂತ ಹೇಳಿದ್ದಾರೆ. ಬಿಲ್ಲು ಲೋಡಾಗಿ ಬಿಲ್ಲೆಲ್ಲ ಬಂದಮೇಲೆ ಗೊತ್ತಾಗುತ್ತೆ. ನೋಡಿ, ಅದು ಮೇಯ್ನ್ ರೋಡು. ಮಳೆ ಹೇಗೆ ಮಳೆ ಹೊಡಿತಾ ಇದೆ ಅಂದರೆ ಹೆಚ್ಚು ಕಮ್ಮಿ 1 ಅವರ್ ಆಯಿತು ಮಳೆ ಶುರುವಾಗಿ. ಗಾಡಿ ಒಂದು ಸ್ವಲ್ಪ ಲೋಡ್ ಮಾಡಿದ್ದಾರೆ ಮಳೆ ಇರೋದ್ರಿಂದ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ welcome to SL truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಜಿಗಣಿ ಇಂಡಸ್ಟ್ರಿ ಏರಿಯಾದಲ್ಲಿದ್ದೀನಿ. ಅತ್ತಿಬೆಲೆ ಹೊಸೂರು ಎರಡು ಡೆಲಿವರಿ ಇವತ್ತೇ ಖಾಲಿ ಮಾಡಿ ಲೋಡಿಗೆ ಬಂದೆ. ನಿನ್ನೆ ಒಂದು ಡೆಲಿವರಿ ಖಾಲಿ ಮಾಡಿದೆ ಅತ್ತಿಬೆಲೆ, ಇವತ್ತು ಹೊಸೂರು ಖಾಲಿ ಮಾಡಿ ಇವತ್ತೇ ಖಾಲಿ ಮಾಡಿ ಲೋಡಿಗೆ ಬಂದಿದ್ದೀನಿ. ಲೋಡ್ ಬರೋಕೆ ನೋಡಿ ಮಳೆ ಹೇಗೆ ಮಳೆ ಹೊಡಿತಾ ಇದೆ ಅಂದರೆ ಹೆಚ್ಚು ಕಮ್ಮಿ 1 ಅವರ್ ಆಯಿತು ಮಳೆ ಶುರುವಾಗಿ. ಗಾಡಿ ಒಂದು ಸ್ವಲ್ಪ ಲೋಡ್ ಮಾಡಿದ್ದಾರೆ, ಮಳೆ ಇರೋದ್ರಿಂದ ನಿಲ್ಲಿಸಿದ್ದಾರೆ. ಮಳೆ ನಿಲ್ಲೋವರೆಗೂ ಲೋಡ್ ಮಾಡೋಕ್ಕಾಗಲ್ಲ. ಬನ್ನಿ ಲೋಡ್ ಗೀಡ್ ಮಾಡ್ಕೊಂಡು ಇಲ್ಲೇ ಫುಲ್ ಲೋಡ್ ಆಗುತ್ತೆ. ಶೀಟು 160ರಿಂದ 70 ಪೀಸ್ ಇದೆ ಅಷ್ಟೇ ಅಂತೆ. ಲೋಡ್ ಬಂದ್ಬಿಟ್ಟು ಈ ಟ್ರಿಪ್ಪು ಬಾಗಲಕೋಟೆಗೆ ಲೋಡ್ ಆಗ್ತಿರೋದು ನಮ್ಮದು, ಜಿಗಣಿಯಿಂದ ಬಾಗಲಕೋಟೆ. ನೋಡಿ ಅಷ್ಟಕ್ಕೆ ನಿಲ್ಲಿಸಿ ಬಂದ್ಬಿಟ್ಟಿದ್ದಾರೆ. ಮಳೆ ನೋಡಿ ಎಷ್ಟು ಹನಿ ಬೀಳ್ತೈತೆ ನೋಡಿದ್ರ, ಎಷ್ಟು ಜೋರಾಗಿ ಬರ್ತದೆ ಅಂದರೆ ಮಿನಿಮಮ್ 1 ಅವರ್ ಹತ್ತತ್ರ ಆಗೋಯ್ತು ಮಳೆ ಸ್ಟಾರ್ಟಾಗಿ. ಆದ್ರೂ ನಿಲ್ತಾ ಇಲ್ಲ. ಏನು ಮಳೆಯಲ್ಲಿ ನಮ್ಮದೇ ನೆಂದರೆ ಏನು ಸಮಸ್ಯೆ ಇಲ್ಲ, ಕಲ್ಲಲ್ವ ಅದು ಗ್ರಾನೈಟು, ಏನು ಸಮಸ್ಯೆ ಆಗಲ್ಲ. ಒಟ್ಟಿನಲ್ಲಿ ಮಳೆ ನಿಲ್ಲೋವರೆಗೂ ಲೋಡ್ ಮಾಡಲ್ಲ. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತೈತೆ, ಎಲ್ಲ ಕಡೆ ಮಳೆ ಅಂತ ಇವತ್ತು. ಬರಲಿ, ಮಳೆ ಬಂದಷ್ಟು ನಮಗೆ ಒಳ್ಳೆಯದು. ಹಾಗೋಣ ಲೋಡು ಹಾಗೆ ಹೇಳ್ದಾಗೆ ಬಾಗಲಕೋಟೆಗೆ ಲೋಡು ಗ್ರಾನೈಟು. ಬಾಗಲಕೋಟೆ ಎಲ್ಲಿ ಏನು ಎತ್ತ ಅನ್ನೋದು ಗೊತ್ತಿಲ್ಲ, ಒಟ್ನಲ್ಲಿ ಬಾಗಲಕೋಟೆ ಅಂತ ಹೇಳಿದ್ದಾರೆ. ಬಿಲ್ಲು ಲೋಡಾಗಿ ಬಿಲ್ಲೆಲ್ಲ ಬಂದಮೇಲೆ ಗೊತ್ತಾಗುತ್ತೆ. ನೋಡಿ ಅದು ಮೇಯ್ನ್ ರೋಡು, ಆರ್ಗದ್ದೆ ಅಂತ ಊರಿದು. ಜಿಗಣಿಯಿಂದ ಆರ್ಗದ್ದೆ, ಆರ್ಗದ್ದೆ ಬಿಟ್ಟು 1 ಕಿಲೋಮೀಟ್ರ್ ಬಂದರೆ ಲೆಫ್ಟ್ ಸೈಡಿಗೆ ಮೇಯ್ನ್ ರೋಡಲ್ಲೇ ಐತೆ ಫ್ಯಾಕ್ಟ್ರಿ ಇದು. ನೋಡಿ ಮಳೆದು. ಬನ್ನಿ ಮಳೆ ನಿಲ್ಲಿ, ನಿಲ್ಲಷ್ಟೊತ್ತಿಗೆ ಒಂದು ಸ್ವಲ್ಪ ನಮ್ಮದು ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ, ಎಲ್ಲ ಮುಗಿಸ್ಕೊಂಡು ಲೋಡ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಕ್ಲೀನಾಗಿ ಪ್ಯಾಕಿಂಗ್ ನೋಡ್ಕೊಂಡು ಲೋಡ್ ಮಾಡಿಸ್ಬೇಕು, ಇಲ್ಲಾಂದರೆ ಸಮಸ್ಯೆ ಆಗ್ಬಿಡ್ತವೆ. ಯಾಕಂದರೆ ಪೀಸ್ ಕಮ್ಮಿ ಇದೆ ಅಲ್ಲ, ಅದಕ್ಕಾಗಿ.
ಸ್ನೇಹಿತರೆ, ಟೈಮು 9 ಗಂಟೆ ಆಯಿತು, ಇನ್ನೂ ಗಾಡಿ ಲೋಡ್ ಮಾಡ್ತಾನೆ ಅವರೇ. ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ಭಾಳ ಲೇಟ್ ಆಗ್ಬಿಡ್ತು, ಕರೆಂಟ್ ಬೇರೆ ಇರಲಿಲ್ಲ. ಇವಾಗ ಕರೆಂಟ್ ಬಂದು ಲೋಡ್ ಮಾಡ್ತಾವ್ರೆ ನೋಡಿ. ನೋಡಿ ಇದು ಫ್ಯಾಕ್ಟ್ರಿ ಇದು. ಇವತ್ತು ಲೋಡಿಂಗು ಪ್ಯಾಕಿಂಗು ಡಿಫ್ರೆನ್ಸು, ಇವತ್ತು ಕಮ್ಮಿ, ಇವತ್ತು ಸಿಕ್ಕಾಪಟ್ಟೆ ಕಡಿಮೆ ಐತೆ ಕಲ್ಲು. ನೋಡಿ, ಇಲ್ಲಿ ಒಂದು 25 ಪೀಸು, ಇಲ್ಲೊಂದು 25 ಪೀಸು, ಅಲ್ಲೊಂದು 25, ಅಲ್ಲೊಂದು 25, ಅಲ್ಲಿಗೆ 100. ಇಲ್ಲಿ ಸೆಂಟ್ರಲ್ ಪ್ಯಾಕಿಂಗ್ ಫುಲ್ ಪ್ಯಾಕ್ ಮಾಡಿಬಿಡ್ತಾರೆ. ಯಾಕಂದರೆ ಎರಡು ಲೈನ್ ಕಂಪ್ಲೀಟ್ ಆಗಲ್ಲ, ಈ ಲೈನು ಆ ಲೈನು ಎರಡು ಲೈನು ಕಂಪ್ಲೀಟ್ ಆಗಲ್ಲ. ಎರಡು ಲೈನ್ ಕಂಪ್ಲೀಟ್ ಆಗೋಕ್ಕೆ 230, 240 ಪೀಸ್ ಬೇಕು. ಇವಾಗ ಇರೋದು ಬರೀ 170 ಪೀಸು. ಟೋಟಲ್ ಇರೋದು ಬಂದು 170 ಪೀಸ್ ಇವತ್ತು. ಹಂಗಾಗಿ ಈ ಥರ ಪ್ಯಾಕಿಂಗು. ಈಗ ಏನು ಮಾಡ್ಬಿಡ್ತಾರೆ, ಇಲ್ಲಿ ಫುಲ್ ಕಂಪ್ಲೀಟ್ ಮಾಡಿಬಿಡ್ತಾರೆ, ಸೆಂಟ್ರ್ ಗ್ಯಾಪ್ ಇಲ್ದಂಗೆ ಫುಲ್ ಬ್ಲ್ಯಾಕ್ ಮಾಡಿ ಪ್ಯಾಕಿಂಗ್ ಹಾಕ್ಬಿಡ್ತಾರೆ. 230 ಇದ್ದರೆ ಇಲ್ಲಿ ಫುಲ್ ಮಾಡೋದು, ಈ ಸ್ಟೆಪ್ ಫುಲ್ಲು, ಆ ಸ್ಟೆಪ್ ಫುಲ್ಲು, ಎರಡು ಫುಲ್ ಮಾಡ್ಬೋದಿತ್ತು. ಅಷ್ಟಿಲ್ಲ, ಬರೀ 170 ಪೀಸ್ ಇರೋದ್ರಿಂದ ಈ ಥರ ಪ್ಯಾಕಿಂಗು. ಒಟ್ಟಿನಲ್ಲಿ ಸೆಂಟ್ರಲ್ಲಿ ಯಾವುದೇ ಕಾರಣಕ್ಕೂ ಗ್ಯಾಪ್ ಬರೋಂಗಿಲ್ಲ, ಆ ಥರ ಲೋಡಿಂಗ್ ಮಾಡ್ತಿರೋದು. ನೋಡಿ, ಅಲ್ಲೆಲ್ಲ ಇಷ್ಟವೇ. ಅದೇ ಮೇನ್ ರೋಡು ಆರ್ಗದ್ದೆ ಬಿಟ್ಟು ಮುಂದೆ, ಆನೇಕಲ್ ರೋಡಲ್ಲಿ ಆರ್ಗದ್ದೆ ಅಂತ ಊರು ಬರುತ್ತೆ, ಆ ಊರು ಬಿಟ್ಟು ಮುಂದೆ. ಅವರೆಲ್ಲ ಬಂದರೆ ಕ್ಲೀನಾಗಿ ಕತ್ಲೆ ಏನೂ ಕಾಣಲ್ಲ. ಈಗ ನೋಡಿ, ಎರಡು ಕಡೆ ಕರೆಕ್ಟಾಗಿ ಸೆಂಟ್ರ್ ಬ್ಯಾಲೆನ್ಸ್ ಮಾಡಿ ಹಾಕೋಬೇಕು. ಈ ಕಡೆ ಸ್ವಲ್ಪ, ಈ ಕಡೆ ಸ್ವಲ್ಪ. ಒಂದೇ ಕಡೆ ಆದರೆ ಒಂದು ಕಡೆ ವಾಲ್ಕೊಂಬಿಡ್ತೈತೆ ಗಾಡಿ, ಆಮೇಲೆ ಇದು ಕೆಳಗೆ ಬಿದ್ದೋಗ್ಬಿಡ್ತೈತೆ. ಹಂಗಾಗಿ ಎರಡು ಕಡೆ ಒಂದೇ ಲೆವೆಲಾಗಿ ಹಾಕಿ ಲೋಡ್ ಮಾಡಿಸ್ಬೇಕು. ಇಲ್ಲೆಲ್ಲ ನೀರು ನೋಡಿ, ಮಳೆ ಬಂದಿರೋದು. ಮಳೆ ಬಂದಿಲ್ಲ ಅಂದರೆ ಯಾವಾಗಲೂ ಲೋಡ್ ಆಗಿರೋದು. ಮಳೆ ಕಾರಣದಿಂದ ಇವತ್ತು ಸಿಕ್ಕಾಪಟ್ಟೆ ಲೇಟ್ ಆಗ್ಬಿಡ್ತು. ಇನ್ನು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ಲೋಡು. ನೋಡೋಣ, ಲೋಡ್ ಗೀಡೆಲ್ಲ ಆಗಿ ಬಿಲ್ ಇಸ್ಕೊಂಡು ಹೊರಡ್ಬೇಕಾದ್ರೆ ನೋಡೋಣ. ಸದ್ಯಕ್ಕೆ ಹೋಗಿ ಒಂದು 2 ಅವರ್ ರೆಸ್ಟ್ ಮಾಡೋಣ. ಅಲ್ಲಿಂದ ತಳ್ಕೊಂಬರ್ತಿರೋದು ನೋಡಿ.
The next day.
Hi ಸ್ನೇಹಿತರೆ, ಎಲ್ಲರಿಗೂ ಶುಭ ಸಂಜೆ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಚಿತ್ರದುರ್ಗ ಬಿಟ್ಟಿದ್ದೀನಿ, ಹೊಸಪೇಟೆ ರೋಡಲ್ಲಿ ಹೋಗ್ತಾ ಇದ್ದೀನಿ. ನೋಡಿ, ಕಾಣ್ತಿರ್ಬೋದು ಇದು ಹೊಸಪೇಟೆ ರೋಡು. ನಿನ್ನೆ ನೈಟು ಲೋಡ್ ಆಗೋದು ಲೇಟ್ ಆಯಿತು, 11 ಗಂಟೆ ಆಯಿತು. ಅಲ್ಲಿಂದ ನೆಲಮಂಗಲ ಮನೆ ಬರೋಷ್ಟೊತ್ತಿಗೆ ಆಗಲೇ 1 ಗಂಟೆ ರಾತ್ರಿ ಆಗಿತ್ತು, 1:30 ಆಗಿತ್ತು. ಸರಿ ಹೋದ್ರೆ ಹೋಗಿ ಖಾಲಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮನೆಗೆ ನಿಲ್ಲಿಸಿ, ಮನೆಗೆ ಬೇರೆ ಹೋಗಿದ್ದಿಲ್ಲ, ಲಾಸ್ಟ್ ಟ್ರಿಪ್ಪು ಮನೆಗೆ ಹೋಗಿದ್ದಿಲ್ಲ. ಹಂಗಾಗಿ ನಿಲ್ಲಿಸಿ ಮನೆಗೆಲ್ಲ ಹೋಗಿ ಇವತ್ತು ಮಧ್ಯಾಹ್ನ ಬಿಟ್ಟೆ. ಮಧ್ಯಾಹ್ನ ಬಿಟ್ಟು ಬರ್ತಾ ಇದ್ದೀನಿ. ಏನು ನಾಳೆ ಬೆಳಗ್ಗೆ ಬಾಗಲಕೋಟೆ ಹೋಗಿ ಖಾಲಿ ಮಾಡೋದಷ್ಟೇ. ಬೆಳಗ್ಗೆ 9 ಗಂಟೆಗೆಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಲೊಕೇಶನ್ ಎಲ್ಲ ಕಳಿಸಿದ್ದಾರೆ ಪಾರ್ಟಿ. ನೋಡಿ ಸಂಜೆ ವ್ಯೂ ನೋಡಿ ಹೆಂಗೆ ಕಾಣುತ್ತೆ. ಚಿತ್ರದುರ್ಗ ಬಂದರೆ ಒಂದು ಒಳ್ಳೆ ವ್ಯೂ, ಒಳ್ಳೆ ಕ್ಲೈಮೇಟು, ಸಿಕ್ಕಾಪಟ್ಟೆ ಗಾಳಿ ಬರುತ್ತೆ ಈ ಕಡೆ, ಚಳಿ ಸಿಕ್ಕಾಪಟ್ಟೆ ಆಗುತ್ತೆ ಸಂಜೆ ಟೈಮಲ್ಲಿ, ಸಿಕ್ಕಾಪಟ್ಟೆ ಗಾಳಿ ಬೇರೆ ಈ ಕಡೆ ಎಲ್ಲ.
ಹಂಗೆ ಚಳಿನೂ ಆಗುತ್ತೆ, ತಣ್ಣಗಿರ್ತೈತೆ. ಬಿಸಿಲೇನು ಜಾಸ್ತಿ ಬಿಸಿ ಆಗೋದು ಅವೆಲ್ಲ ಕಡಿಮೆ ಈ ಕಡೆ ಎಲ್ಲ. ಚಿತ್ರದುರ್ಗ ಒಳ್ಳೆ ಕ್ಲೈಮೇಟ್ಸ್ ಅಪ್ಪ. ಅಲ್ಲಿ ನೋಡಿ ಹೆಂಗ್ ಕಾಣ್ತೈತೆ. ಬನ್ನಿ ಆರಾಮಾಗಿ ಹೋಗೋಣ. ನಿನ್ನೆ ನೈಟೇ ಹೋಗಿದ್ರೆ ಖಾಲಿ ಮಾಡ್ಬೋದಿತ್ತು ಹೋಗಿ. ಸುಮ್ಮನೆ ಯಾಕೆ ಬಿಸಿಲಲ್ಲಿ ಓಡಿಸ್ಕೊಂಡು ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ 1 ಗಂಟೆ 2 ಗಂಟೆ ಆಗಿರೋದು. ಬಿಸಿಲಲ್ಲಿ ಯಾಕೆ ಓಡಿಸ್ಕೊಂಡು ಅಂತೇಳಿ ಹೋಗ್ಲಿಲ್ಲ. ಆರಾಮಾಗಿ ಹೋಗೋಣ ಅಂತೇಳಿ ಇವತ್ತು ಮಧ್ಯಾಹ್ನ ಬಿಟ್ಟೆ. ನೋಡಿ ಈ ಬಂಕ್ ಬಂದು ನಮ್ಮ ಅಜಯ್ ಬ್ರದರ್ ಅವ್ರ ಗಾಡಿ ನಿಲ್ಸೋ bunk, petrol bunk, air truck Ajay brother ಅವರು ಅಲ್ಲೇ ಗಾಡಿ ನಿಲ್ಸೋದು. ಯಾವಾಗ ಬಂದು ಆಲ್ಟ್ ಆದಾಗ್ಲೂ ಅಲ್ಲಿ ಗಾಡಿ ನಿಲ್ಸಿರ್ತಾರೆ. ಇವತ್ತು ಅವರ ಗಾಡಿ ಎಲ್ಲ ಬೆಂಗಳೂರಲ್ಲಿದ್ದಾವೆ, ಇಲ್ಲೊಂದು ಇಲ್ಲ. 3 ಗಾಡಿ ರನ್ನಿಂಗ್ ಅವೆ ಇವತ್ತು, 3 ಗಾಡಿ ಬೆಂಗಳೂರಲ್ಲಿದ್ದಾವೆ. ಬನ್ನಿ ಇದು ನೋಡಿ ಅಲ್ಲಿ ವಿಂಡ್ ಮಿಲ್ಸ್ಗಳು ಇದೆಲ್ಲ. ಆಯಿಲ್ ಟ್ಯಾಂಕರ್ ನೋಡಿ ಎಷ್ಟು ದೊಡ್ಡದಿದೆ, 16 ವೀಲು. ಹೊಸಪೇಟೆ ಗುಡ್ಡದ ರಂಗವನಹಳ್ಳಿ ಊರ ಹೆಸರು. ವಿಂಡ್ ಮಿಲ್ಸ್ಗಳು ನೋಡಿ ಅಲ್ಲೆಲ್ಲ ಸಾಕಾಗೈತೆ ವ್ಯೂ ಮಾತ್ರ ನೋಡಕ್ಕೆ. ಇವ್ರ ಅಣ್ಣ ಸೇಲ್ ಟ್ಯಾಕ್ಸ್ ಇವರು. ಇದು ಯಾವ್ದೋ ಲೇಔಟ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಹೊತ್ತೋದ್ರೆ ಕತ್ಲೆ ಆಗೋದು. ಟೈಮ್ ಬಂದು 6:45, ಆಲೇ 6:45 7 ಗಂಟೆ ಆಗ್ತಾ ಬಂದಿದೆ. ಇನ್ನು ಇಷ್ಟೊಂದು ಬೆಳಕಿದೆ ನೋಡಿ, ಇಷ್ಟೊಂದು ಬೆಳಕಿದೆ. ಬನ್ನಿ ಆರಾಮಾಗಿ ಹೋಗೋಣ. ಹೊಸಪೇಟೆ ಇದು ಬಾಗಲಕೋಟೆ ಹೋಗೋಣ. ಬಾಗಲಕೋಟೆ APMC ಹತ್ರ ಖಾಲಿ. 90% ಅಡ್ರೆಸ್ ಗೊತ್ತಾಗಿದೆ. ಅಲ್ಲಿಂದ APMC ಒಂದು 1 ಕಿಲೋಮೀಟರ್ ಒಳಗೆ ಹೋಗ್ಬೇಕು, ಅದೊಂದು ಗೊತ್ತಿಲ್ಲ ಅಷ್ಟೇ. ಅಲ್ಲಿಂದ ಗೊತ್ತಾಗ್ಬಿಡ್ತೈತೆ. ಅಷ್ಟು ದಾರಿ ಗೊತ್ತಿರ್ಬೇಕಾದ್ರೆ ಇನ್ನೊಂದಿಷ್ಟೇ 1 ಕಿಲೋಮೀಟರ್ ಏನೋ ಆರಾಮಾಗಿ ಗೊತ್ತಾಗ್ಬಿಡ್ತೈತೆ. ಹೋಗೋಣ. ಇಲ್ಲಿ ನೋಡಿ ಮಳೆ ಬಂದಿರೋದಕ್ಕೂ ಅದಕ್ಕೂ ಬಿಸಿಲು ಹೂವು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಯೆಲ್ಲೋ ಕಲರ್. ಮಳೆ ಬಂದಿದೆಯಲ್ಲ, ಗಿಡಗಳೆಲ್ಲ ಬಳ್ಳಿ ಬೆಳ್ಕೊಂಬಿಟ್ಟವೆ. ಇವು ಏನಕ್ಕೆ ಈ ತರ ಸೆಂಟ್ರಿಗೆ ಹಾಕ್ತಾರೆ ಅಂದ್ರೆ, ಮುಂಚೆ ಎಲ್ಲ ಆ ಕಡೆ ಈ ಕಡೆ ಮರ ಬರೋದು, ದೊಡ್ಡ ದೊಡ್ಡ ಮರಗಳು. ಇವಾಗ ಹಾಕಲ್ಲ. ಏನು ಈ ತರ ಬಳ್ಳಿ ಬರೋದಷ್ಟೇ, ಇದು ಜಾಸ್ತಿ ಬೆಳೆಯಲ್ಲ ಇವು ಬಳ್ಳಿ ಈ ತರ. ಇದೇನಕ್ಕೆ ಹಾಕ್ತಾರಂದ್ರೆ ಆಪೋಸಿಟ್ ಬರೋ ಗಾಡಿ ಲೈಟ್ ಬೆಳಕುಗಳು ನಮಗೆ ಗಾಡಿ ಕಾಣಬಾರ್ದು, ನಮ್ಮ ಆಪೋಸಿಟ್ ಬೆಳಕು ನಮ್ಗೆ ಹೊಡಿಬಾರ್ದು, ನಮ್ಮ ಬೆಳಕು ಆಪೋಸಿಟ್ ಗಾಡಿಯವ್ರಿಗೆ ಹೊಡಿಬಾರ್ದು ಅಂತೇಳಿ ಇದನ್ನ ಬೆಳೆಸ್ತಾರೆ. ಆಮೇಲೆ ಇದು ಮರ ತರ ಬೆಳೆಯಲ್ಲ, ದಪ್ಪ. ಹೆಚ್ಚು ಕಮ್ಮಿ ಈಗ ನೋಡಿ, ಅಕಸ್ಮಾತ್ ಏನೇ ಹೆಚ್ಚು ಕಮ್ಮಿ ಆಗಿ ನಿದ್ದೆಗಣ್ಣಲ್ಲಿ ಏನಾರು ಆ ಕಡೆ ಹೋದ್ರೂ ಏನು ಸಮಸ್ಯೆ ಆಗ್ಬಾರ್ದು. ಮರ ಆದ್ರೆ ಏನೋ ಹೋಗಿ ಹೊಡೆದ್ರೆ ಸ್ಪಾಟ್ ಆಗೋ ಚಾನ್ಸಸ್ಗಳು ಬೇಜಾನ್ ಇರ್ತವೆ. ಹಂಗಾಗಿ ಮರ ಹಾಕಲ್ಲ ಸೆಂಟ್ರಲ್ಲಿ. ದೊಡ್ಡ ದೊಡ್ಡ ಮರ ಬರೋ ಅಂಥವೆಲ್ಲ ಹಾಕಲ್ಲ. ಮತ್ತೆ ರೋಡಿಗೂ ಸಮಸ್ಯೆ ಆಗುತ್ತೆ ಅಂತೇಳಿ ಈ ತರ ಸಣ್ಣ ಪುಟ್ಟ ಬಳ್ಳಿನೇ ಹಾಕೋದು ಇವೆಲ್ಲ. ಇವೆಲ್ಲ ಇಷ್ಟೇ, ಇನ್ನೂ ಸ್ವಲ್ಪ ದೊಡ್ಡದಾಗ್ಬೋದು ಅಷ್ಟೇ ಇವು. ಅದ್ರ ಮೇಲೆ ದಪ್ಪ ದೊಡ್ಡ ಇದೆಲ್ಲ ಆಗಲ್ಲ ಈ ಮರ ಬಳ್ಳಿ ಹೂವು. ಇವು ಪೂರ್ತಿ ಅರ್ಶಿನ ಕಲರ್ ಇದಾವೆ ನೋಡಿ. ವಿಂಡ್ ಮಿಲ್ಸ್ ಎಷ್ಟು ಹತ್ತತ್ರ ಕಾಣ್ತಾ ಇದೆ.
ನೋಡಿರಾ, ಸಿಕ್ಕಾಪಟ್ಟೆ ಚಿತ್ರದುರ್ಗ ಡಿಸ್ಟಿಕಲ್ಲಂತೂ ಸಿಕ್ಕಾಪಟ್ಟೆ ವಿಂಡ್ ಮಿಲ್ಸ್ಗಳು ಇಲ್ಲಿ ಚಿತ್ರದುರ್ಗ ಡಿಸ್ಟಿಕಲ್ಲಿ. ಎಲ್ಲಿ ನೋಡ್ರು ಅಲ್ಲೆಲ್ಲ ಹಾಕಿರ್ತಾರೆ ವಿಂಡ್ ಮಿಲ್ಸ್. ಯಾಕಂದ್ರೆ ಇಲ್ಲಿ ಗಾಳಿ ಸಿಕ್ಕಾಪಟ್ಟೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗಾಳಿ ಚಿತ್ರದುರ್ಗದಲ್ಲಿ. ಹಂಗಾಗಿ ಇಲ್ಲಿ ವಿಂಡ್ ಮಿಲ್ಸ್ಗಳು ಸಿಕ್ಕಾಪಟ್ಟೆ ಹಾಕಿರ್ತಾರೆ. ಬನ್ನಿ ಆರಾಮಾಗಿ ಮುಂದೆ ಹೋಗಿ ಎಲ್ಲಾರ ಟೀ ಗೀ ಕುಡ್ಕೊಂಡು ಆರಾಮಾಗಿ ಹೋಗೋಣ.
ನೋಡಿ ಸ್ನೇಹಿತರೆ, ಇವಾಗ ಹೊಸಪೇಟೆಯಲ್ಲಿದ್ದೀನಿ. ನಮ್ಮ ಅಂಬಾರಿ. ಹೋಗೋಣ ಹೋಗೋಣ, ಇದೇ ದಾರಿ ಅಣ್ಣ, ಹೋಗೋಣ, ಆರಾಮಾಗಿ ಹೋಗೋಣ. ನೀನು ಟಯರು ನಿನ್ನೆ ಪಂಚರ್ ಆಗಿತ್ತು, ಸ್ಟೆಪ್ನಿ ಹಾಕ ಬಂದಿದ್ದೆ, ಇಲ್ಲಿ ಪಂಚರ್ ಹಾಕ್ಸ್ತಾ ಇದ್ದೀನಿ. ಪಂಚರ್ ಅಂಗಡಿ ಮರಿಯಮ್ಮನಹಳ್ಳಿ ಹತ್ರ ಪಂಚರ್ ಅಂಗಡಿ ಇದು. ನೋಡಲ್ಲಿ, ಇದು ನಮ್ಮ ಟಯರ್, ಇದು ನಮ್ಮ ಟಯರು. ಅಲ್ಲಿ ಪಂಚರ್ ಹಾಕ್ತವ್ರೆ ಟ್ಯೂಬ್ಗೆ. ಸಣ್ಣದ ಸ್ಕ್ರೂ ಹೊಡೆದ್ಬಿಡೈತೆ. ಅದು ಫುಲ್ಲು ಏರ್ ಇಳೀತಿರ್ಲಿಲ್ಲ, ಕಡಿಮೆ ಏರ್ ಇಳಿಯೋದು. ಸ್ಟೆಪ್ನಿ ಗಿಪ್ನಿ ಎಲ್ಲ ಫಿಟ್ ಆಗೈತೆ. ಟೈರ್ ಬಂದು ರೈಟ್ ಸೈಡ್ ಫಿಟ್ ಮಾಡಿಬಿಟ್ರೆ ಸಾಕು, ಪಂಚರ್ ಆಗಿದ್ದು ಫಿಟ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಗ್ರೀಸ್ ಹೊಡಿಸ್ಬೇಕಾಗಿತ್ತು, ಗ್ರೀಸ್ ಹೊಡ್ಸೋಕ್ಕೆ ಗ್ರೀಸ್ ಇಲ್ವಂತೆ. ಓ ಟ್ರಿಪ್ ಆಗ ಅಲ್ಲಿ ಹೊಡ್ಸಿದ್ದೆ ಗ್ರೀಸು, ಹೊಸೂರು ಹೋಗ್ಬೇಕಾರೆ ಅಲ್ಲಿ ಹೊಡ್ಸಿ ಗ್ರೀಸು, ಅಲ್ಲಿಂದ ಹೊಸೂರು ಹೋಗಿ ಖಾಲಿ ಮಾಡಿ ಅಲ್ಲಿ ಲೋಡ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಎರಡು ಅಂಗಡಿ ಅದೂ ಮತ್ತು ಇದು ಅವ್ರದ್ದೇನೆ. ಏನು ಮಾಡೋಕ್ಕಾಗಲ್ಲ, ಇವತ್ತು ಗ್ರೀಸ್ ಖಾಲಿ ಆಗ್ಬಿಡೈತೆ ಅಂತೆ. ನೋಡ್ಕೊಳ್ಳೋದು ಗ್ರೀಸು ಇದೇನು ಕಾಣುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣಲ್ಲ, ಇದು ಚೆನ್ನಾಗಿ ಕಾಣುತ್ತೆ. ಬನ್ನಿ ಆರಾಮಾಗಿ ಮರಿಯಮ್ಮನಹಳ್ಳಿ ಜಂಕ್ಷನ್ ಇದು, ಆರಾಮಾಗಿ ಹೋಗೋಣ. ಮುಂದೆ ಎಲ್ಲಾರು ಹೊಸಪೇಟೆ ಕೊಪ್ಪಳ ಎಲ್ಲ ಪಾಸ್ ಮಾಡಿ ಎಲ್ಲ ಊಟ ಗೀಟ ಮಾಡ್ಕೊಂಡು ನೈಟ್ ಅಲ್ಲೋಗಿ ಹಾಲ್ಟ್ ಆಗಿಬಿಡೋಣ. ನೈಟ್ ನೈಟೇ ಹೋಗಿ ಅಲ್ಲಿ ಹಾಲ್ಟ್ ಆದರೆ ಬೆಳಗ್ಗೆ ಸರಿ ಹೋಗುತ್ತೆ. ಸದ್ಯಕ್ಕೆ ಇನ್ನೂ ಹೊಸಳ್ಳಿಗೆ ಹೋಗಿ ನೀರೆಲ್ಲ ಹಿಡ್ಕೋಬೇಕು, ಫಿಲ್ಟ್ರ್ ನೀರೆಲ್ಲ ಹಿಡ್ಕೊಂಡು ಹೋಗ್ಬೇಕು. ಆ ಕಡೆ ಹೋದರೆ ನೀರುಗಳು ಸಿಗಲ್ಲ, ಆಮೇಲೆ ಪ್ರಾಬ್ಲಮ್ ಆಗ್ಬಿಡ್ತವೆ. ಟಯರೆಲ್ಲ ಚೆಕ್ ಮಾಡ್ತವ್ರೆ
ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಸ್ಕ್ರೂ ಮಳೆನೋ ಸ್ಕ್ರೂನು ಒಳಗೆ ಹೋಗ್ಬಿಟ್ಟಿದೆ. ಇದು ಹೋಗಿ ಪಂಚರ್ ಮಾಡಿರೋದು. ಅದು ಪಂಚರ್ ಹೇಗೆ ಮಾಡಿದೆ ಅಂದರೆ ಭಾಳ ಡಿಫ್ರೆನ್ಸ್, ಹಾವು ಕಚ್ಚಿದ ಹಾಗಿದೆ. ಎರಡು ಕಡೆ ಪಕ್ಕ ಪಕ್ಕದಲ್ಲೇ ಎರಡು ಕಡೆ ಪಂಚರ್ ಆಗ್ಬಿಟ್ಟಿದೆ, ಹಾವು ಕಚ್ಚಿದಾಗಿದೆ. ನೋಡಿ ತೆಗಿತಾ ಇದ್ದಾರೆ ನೋಡಿ, ಇದೇ ಸ್ಕ್ರೂ. ಈ ಸ್ಕ್ರೂ ಮಾಡಿರೋ ಕೆಲಸ ನಮಗೆ ಪಂಚರ್.
वो दो जगह में साफ किया उधर पंचर
ಅದು ಎರಡು ಕಡೆ ಪಂಚರ್ ಆಗ್ಬಿಟ್ಟೈತೆ. ಇಲ್ಲಿ ಹಾಕ್ತೀವಿ ನೋಡ್ರಿ ಟ್ಯೂಬು ಯಾವ ಥರ ಪಂಚರ್ ಆಗೈತೆ ಅಂತೇಳಿ. ಒಳ್ಳೆ ಹಾವು ಕಚ್ಚಿದ ಹಾಗೆ ಇದೆ, ಅದು ಸೇಮ್ ಹಾವು ಕಚ್ಚಿದ ಹಾಗೆ.
एक ही बगल में साफ करते ना, साफ के जैसा है।
ನೋಡಿ ಸ್ನೇಹಿತರೆ ಹೇಗಿದೆ, ಎರಡು ಕಡೆ ಪಂಚರ್ ಆಗಿದೆ, ಹಾವು ಕಚ್ಚಿದ ಹಾಗೆ ಸೇಮ್ ಹಾವು ಕಚ್ಚಿದಾಗಿದೆ, ಈ ಥರನೇ ಪಂಚರ್ ಆಗಿದೆ.
ಮಾಡಬೇಕು, ಹಂಗೆ ಪಿಕ್ ಮಾಡೋಂಗಿಲ್ಲ.
ಇನ್ನೊಂದು ಗಾಡಿ ಯಾವುದೋ ಬಂತು, ಇನ್ನೊಂದು ಗಾಡಿ ಯಾವುದೋ ಬಂತು. ನೈಟೆಲ್ಲ ಓಪನ್ ಇರ್ತಾರೆ ಇವರು. ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ನಾವೇನು ಬಿಚ್ಕೊಡಂಗಿಲ್ಲ, ಏನಿಲ್ಲ. ಬಂದು ಹೇಳ್ಬಿಟ್ರೆ ಸಾಕು, ಟೈಯರ್ ಗಿಯರೆಲ್ಲ ಅವರೇ ಜಾಕ್ ಎತ್ತಿ ಅವರೇ ಬಿಚ್ಚಿ ಎಲ್ಲ ಅವರೇ ಫಿಟ್ ಮಾಡಿಕೊಡ್ತಾರೆ. ಇಲ್ಲಿ ನಮ್ಮದೇನು ಕೆಲಸ ಇಲ್ಲ, ಸುಮ್ಮನೆ ಬಳದು ನೋಡು, ಈ ಜಗ್ಲಿ ಮೇಲೆ ಕೂತ್ಕೊಂಬಿಟ್ರೆ ಮುಗೀತು ಕೆಲಸ ನಮ್ಮದು. ಬಾಕಿದೆಲ್ಲ ಅವರೇ ಮಾಡಿಬಿಡ್ತಾರೆ. ಜಾಕ್ ಎತ್ತಿ ಬಿಚ್ಚಿ ಗಿಚ್ಚಿ ಪೌಡ್ರ್ ಹಾಕ್ಬೇಕಂದ್ರೂ ಅಷ್ಟೇ, ಎಲ್ಲ ಅವರೇ. ಪಂಚರ್ ಆದ್ರೂ ಅವರೇ, ಅವರೇ ಜಾಕ್ ಎತ್ತಿ ಮಿಷಿನಾಗೆಲ್ಲ ಬಿಚ್ಚಿ ಟೈಟ್ ಮಾಡಿ ಕೊಟ್ಬಿಡ್ತಾರೆ. ಇಲ್ಲಿ ಬನ್ನಿ, ಗಾಡಿ ಲೈಟ್ ನೋಡಿ ಹೆಂಗೆ ಕಾಣುತ್ತೆ. ಎಲ್ಲ LEDನೇ, 4 LED light ಇರೋದು ಇದರಾಗೆ. ನೋಡಿ ಸ್ನೇಹಿತರೆ, ಟೈರ್ ಫಿಟ್ ಮಾಡ್ತಿರೋದು ನೋಡಿದ್ರೆ ನಾವೇನು ಮುಟ್ಟಂಗಿಲ್ಲ, ಎಲ್ಲ ಅವರೇ ಫಿಟ್ ಮಾಡಿದ್ರೆ. ಕತ್ಲೆ ಇರೋದ್ರಿಂದ ಟಾರ್ಚ್ ಹೊಡಿತಾ ಇದ್ದೀನಿ ನಾನು, ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ. ಒಟ್ನಲ್ಲಿ ಮುಂದೆ ನಿಂತ್ಕೊಂಡು ಮಾಡಿಸ್ಕೋಬೇಕು. ಇಲ್ಲೆಲ್ಲ ಏರ್ ಚೆಕ್ ಮಾಡಿಸ್ಬೇಕಾದ್ರೆ ಅಷ್ಟೇ, ಒಂದು ವೀಲ್ ಚೆಕ್ ಮಾಡಿ ಒಂದು ವೀಲ್ ಬಿಟ್ಬಿಡ್ತಾರೆ ಇವರು, ಬೇಕಾಬಿಟ್ಟಿ ಮಾಡಿಬಿಡ್ತಾರೆ. ಹಂಗಾಗಿ ಗ್ರೀಸ್ ಹೊಡಿಬೇಕಾರಾಗಲಿ ಏರ್ ಚೆಕ್ ಮಾಡ್ಬೇಕಾರಾಗಲಿ ಮುಂದೆ ಇದ್ದೇ ಕೆಲಸ ಮಾಡಿಸ್ಬೇಕು, ಇಲ್ಲ ಅಂದರೆ ಆಗಲ್ಲ, ಅರ್ಧಂಬರ್ಧ ಮಾಡಿಬಿಟ್ಬಿಡ್ತಾರೆ. ನೋಡಿ, ಎಲ್ಲ ಬೋಲ್ಟ್ಗಳು ಹಾಕ್ಬಿಟ್ಟು ಮಿಷಿನಲ್ಲಿ ಟೈಟ್ ಮಾಡಿಬಿಡೋದು ಅಷ್ಟೇ ಇದು. ಎಲ್ಲ ಇವ್ರು ಬಂದ್ಬಿಟ್ಟು ಒರಿಸ್ಸಾ ಬಿಹಾರ್ ಕಡೆಯವರು, ಇಲ್ಲಿ ಅವ್ರು ಯಾರೂ ಇಲ್ಲ. 5-6 ಜನನ ಹುಡುಗರು ಅವರೆಲ್ಲರೂ. 5-6 ಜನ ಹುಡುಗರು ಮಾಡತ್ತಿರೋದು ಕೆಲಸ ಇಲ್ಲಿ. ಬನ್ನಿ, ಆರಾಮಾಗಿ ಫಿಟ್ ಮಾಡಿಸ್ಕೊಂಡು ಇಲ್ಲಿಂದ ಹೊರಡೋಣ ಬೇಗನೆ. ಹೋಗಿ ನೈಟು ಒಂದು 2 ಗಂಟೆ ಅಷ್ಟೊತ್ತಿಗೆ. ಇಲ್ಲಿ ಬೋರ್ಡ್ ನೋಡಿ, ಸೋಲಾಪುರ 311, ಹುನಗುಂದ 114, ಹೊಸಪೇಟೆ 18. ಹುನಗುಂದ ಹೋಗಿ ಅಲ್ಲಿಂದ ಲೆಫ್ಟ್ 50 ಕಿಲೋಮೀಟ್ರು ಬಾಗಲಕೋಟೆ. ಹುನಗುಂದವರೆಗೂ ಒಂದೇ ರೋಡು. ಹುನಗುಂದ ಆದಮೇಲೆ 50 ಕಿಲೋಮೀಟ್ರು ಲೆಫ್ಟ್ ಹೊಡೆದ್ಬಿಟ್ರೆ ಬಾಗಲಕೋಟೆ 50 ಕಿಲೋಮೀಟ್ರು.
ಮೀಡಿಯಂ से करना.
ನೋಡಿ, ಟೈಟ್ ಮಾಡ್ತಾಯಿದ್ದೀನಿ, ಇಷ್ಟೇ ಟೈಟ್, 1 ನಿಮಿಷದ ಕೆಲಸ ಅಷ್ಟೇ ಟೈಟು. ಮುಂಚೆ ಎಲ್ಲ ಜಾಕ್ ರಾಡ್ ಹಾಕು, ವೀಲ್ ಸ್ಪಾನರ್ ತಗೊಂಡು ಹಾಕು, ತುಳಿ ಎಳಿ ಅನ್ಕೊಂಡು ಮಾಡಬೇಕು. ಈಗ ನೋಡಿ ಎಷ್ಟು ಬೇಗ ಮಾಡಿಬಿಡ್ತಾರೆ. ಅಂದರೆ ಭಾರಿ ಡೇಂಜರ್ ಇದು. ಓವರ್ ಟೈಟ್ ಆಗಿಬಿಟ್ರೆ ಮತ್ತೆ ಬಿಚ್ಚಕ್ಕಾಗಲ್ಲ, ದಾರಿಯಲ್ಲೆಲ್ಲರೂ ಪಂಚರ್ ಆಗಿಬಿಟ್ರೆ.
ज़्यादा हो गया तो फिर खोल नहीं होता हमारा रेगुलर पंचर होता रहता ना.
ಅದಕ್ಕೆ ಮೀಡಿಯಮಾಗಿ ಟೈಟ್ ಮಾಡಿಸ್ಕೋಬೇಕು. ಬನ್ನಿ, ಟೈಟೆಲ್ಲ ಆಯಿತು, ಇನ್ನು ಜಾಕ್ ಇಳಿಸ್ತಾರೆ. ಇಲ್ಲಿಂದ ಬಿಲ್ಲೆಲ್ಲ ಕೊಟ್ಬಿಟ್ಟು ಹೊರಡೋಣ ಇಲ್ಲಿಂದ.
ಟೈರ್ ಪಂಚರ್ ಗಿಂಚರ್ ಎಲ್ಲ ಹಾಕಿ ಫಿಟ್ ಮಾಡ್ಕೊಂಡಿದ್ದಾಯ್ತು. ಈಗ ಹೊರಡ್ಬೇಕು ಇಲ್ಲಿಂದ. ಇಲ್ಲಿ ಒಂದು ಟಾರ್ಚ್ ಲೈಟ್ ತಗೊಂಡೆ ಎವ್ರಿಡಿದು, 130 ರೂಪಾಯಿ ಅಂತಿದೆ. 130 ರೂಪಾಯಿ. ಈ ಟಾರ್ಚ್ ಲೈಟ್ ಇಲ್ಲದೆ ದೊಡ್ಡ ಸಮಸ್ಯೆ ಆಗ್ಬಿಡ್ತೈತೆ. ಇವತ್ತು ಈಗನೂ ಅಷ್ಟೇ, ಮೊಬೈಲಾಗ ಟಾರ್ಚ್ ಆನ್ ಮಾಡಿಬಿಟ್ಟು ಅಲ್ಲಿ ಸ್ಟೆಪ್ನಿ ಬಿಚ್ಚಬೇಕಾದ್ರೆ ಅಲ್ಲಿ ಇಟ್ಬಿಟ್ಟು ಸ್ಟೆಪ್ನಿ ಬಿಚ್ಚದೆ ಅಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟಿದ್ದೀನಿ. ನೋಡ್ಕೊಂಡು ಒಂದು 10 ನಿಮಿಷ ನೋಡಿದ್ರೆ ಆಮೇಲೆ ಅಕ್ಕಿ ರಿಂಗ್ ಆಗ್ತೈತಿ. ಏನು ರಿಂಗ್ ಆಗ್ತೈತಲ್ಲ ಅಂದ್ಬಿಟ್ಟು ತೆಗೆದು ಕಿವಿಗೆ ಇಕ್ಕೊಂಡ್ರೆ ರಿಂಗ್ ಆಗ್ತೈತೆ. ಜೋಬ್ ನೋಡ್ತೀನಿ ಮೊಬೈಲ್ ಇಲ್ಲ. ಈ ಸಮಸ್ಯೆ ಆಗ್ಬಿಡ್ತವೆ. ಆದಷ್ಟು ನಾವು ಗಾಡಿಗಳಲ್ಲಿ ಪ್ರತಿಯೊಂದು ಗಾಡಿಗೂ ಅಷ್ಟೇ ಟಾರ್ಚ್ ಲೈಟ್ ಮಡಿಕೋಬೇಕು. ಟಾರ್ಚ್ ಇದ್ದಷ್ಟು ಒಳ್ಳೇದು. ಆಲ್ರೆಡಿ ಒಂದ್ಸಲಿ ಒಂದು ಸ್ಯಾಮ್ಸಂಗ್ ಮೊಬೈಲು, ಒಳ್ಳೆ ಮೊಬೈಲ್ A71 ಅಂತೇಳಿ ಅವಾಗ ಎಷ್ಟು 25,000 ಕೊಟ್ಟು ತಗೊಂಡಿದ್ದೆ. ಸೇಮ್ ಹಿಂಗೆ ಲೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಾದ್ರೆ ಟಾರ್ಚ್ ಆನ್ ಮಾಡಿ ಇಟ್ಬಿಟ್ಟು ಅಡ್ಜಸ್ಟ್ಮೆಂಟ್ ಮಾಡ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ರೈಟು ಕೆಳಗೆ ಬಿದ್ದೆಲ್ಲ ಹೋಗ್ಬಿಟ್ಟಿತ್ತು. ಒಂದು 50 ಕಿಲೋಮೀಟ್ರ್ ಹೋಗಿ ನೋಡ್ಕೊಂಡೆ, ಮತ್ತೆ ತಿರುಗಿ ಬಂದೆ, ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ಬಂದರೂ ಮೊಬೈಲ್ ಸಿಗಲಿಲ್ಲ. ಈ ಥರ ಸಮಸ್ಯೆ ಆಗ್ಬಿಡ್ತವೆ. ಆದಷ್ಟು ಟಾರ್ಚ್ ಇಟ್ಕೊಳ್ಳಿ, ಟಾರ್ಚ್ ಇದ್ದಷ್ಟು ಒಳ್ಳೆಯದು. ದಾರಿಯಲ್ಲಿ ಏನೇ ಪ್ರಾಬ್ಲಮ್ ಆದಾಗ್ಲೂ ಟಾರ್ಚ್ ಹಾಕಿ ಚೆಕ್ ಮಾಡೋಕ್ಕೆ ಎಲ್ಲ ಒಳ್ಳೇದಾಗುತ್ತೆ. ಮೊಬೈಲ್ ಇದ್ದಷ್ಟು ಡೇಂಜರು. ಹಿಂಗೆ ಹಾಕೊಂಡು ಚೆಕ್ ಮಾಡ್ತಿರ್ಬೇಕಾದ್ರೆ ಮೊನ್ನೆ ನಂದು ಸೆನ್ಸರ್ ಹೋದಾಗ ಇದರ ಟಾರ್ಚ್ ಇಟ್ಕೊಂಡು ಸೆನ್ಸರ್ ಬಿಚ್ಚೋಕ್ಕೆ ಎಲ್ಲ ಸಮಸ್ಯೆ ಆಗ್ತಿತ್ತು. ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊಂಡು ಎಲ್ಲ ಸಮಸ್ಯೆ ಆಗ್ಬಿಡ್ತವೆ. ಅದರಿಂದ ಟಾರ್ಚ್ ಇರಲಿಲ್ಲ. ಇತ್ತು ಲಾಸ್ಟ್ ಟೈಮ್ ಒಂದು, ಅದು ಇಲ್ಲೇ ಎಲ್ಲ ಬಿದ್ದೈತೆ. ಚಾರ್ಜಿಂಗ್ ಇತ್ತು ಅದು, ಅದು ಯಾಕೋ ಚಾರ್ಜ್ ಆಗ್ತಿರ್ಲಿಲ್ಲ, ಅದು ಹೋಗ್ಬಿಡ್ತದು. ಅದಕ್ಕೆ ಈ ಸಲ ಬ್ಯಾಟ್ರಿ ಶೆಲ್ ತಗೊಂಡಿದ್ದೀನಿ. ಶೆಲ್ ಹೋದಾಗ ಶೆಲ್ ಹಾಕೋತಾ ಇರ್ಬೋದು, ಇಲ್ಲಾಂದರೆ ಮತ್ತೆ ಸಮಸ್ಯೆ ಆಗ್ತಿರ್ತವೆ. ಬನ್ನಿ ಫಸ್ಟ್ ಇವಾಗ ಇಲ್ಲಿಂದ ಹೊರಡೋಣ, ನೋಡೋಣ, ಹೋಗೋಣ ಆರಾಮಾಗಿ. ಅಲ್ಲಿ ಲೆಫ್ಟ್ ಸೈಡ್ ಡೋರ್ ಬೇರೆ ಓಪನ್ ಆಗ್ಬಿಟ್ಟೈತಲ್ಲಪ್ಪ, ಮತ್ತೆ ಸೈಡ್ಗೆ ಹಾಕ್ಬೇಕು. ಲೆಫ್ಟ್ ಸೈಡ್ ಡೋರ್ ಓಪನ್ ಆಗ್ಬಿಡುತ್ತೆ, ನೋಡ್ಕೊಂಡೇ ಇಲ್ಲ. ಅವು ಸ್ಪಾನರೆಲ್ಲ ತೆಗೆದು ಇಕ್ಕಿದ್ವಲ್ಲ, ಹಂಗಾಗಿ ನೋಡ್ಕೊಂಡಿಲ್ಲ. ಬನ್ನಿ ಫಸ್ಟ್ ಡೋರ್ ಹಾಕ್ಬಿಡೋಣ. ಪಂಚರ್ ಯಾವ ಥರ ಆಗಿದೆ ಅಂದರೆ ಶಾಕ್ ಆಗ್ಬಿಡ್ತು ನಮಗೇನೆ. ಒಳ್ಳೆ ಹಾವು ಕಚ್ದಂಗೆ ಪಕ್ಕ ಪಕ್ಕದಲ್ಲೇ ಎರಡು ಎರಡು ಹೋಲಾಗ್ಬಿಡವೆ. ಸಣ್ಣದೊಂದು ಸ್ಕ್ರೂ ಇದಾಗಿ ಪಂಚರ್ ಆಗಿರೋದು. ಅದು ಈ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ ಯಾವ ಥರ ಪಂಚರ್ ಇದೆ. ಅವನು ಹಾವು ಕಚ್ಚೈತೆ ಅಂತ ಹೇಳ್ತಾನೆ. ಅವನು ಪಂಚರ್ ಟೈರ್ ಟ್ಯೂಬ್ ಬಿಚ್ಬಿಟ್ಟು ಹೋಗಿ ನೋಡ್ರೆ ಪಕ್ಕ ಪಕ್ಕದಲ್ಲಿ ಹಾವು ಕಚ್ದಂಗೆ ಎರಡು ಹೋಲಾಗ್ಬಿಡವೆ. ಪಿನ್ ಪಂಚರ್ ಆಗಿ ಸಮಸ್ಯೆ ಆಗಿರೋದು. ಬನ್ನಿ ಆರಾಮಾಗಿ ಹೋಗೋಣ. ರೋಡ್ ನೋಡಿ ಹಿಂಗೈತೆ ಇಲ್ಲಿಂದ. ರೋಡ್ ಅಂತೂ ಚೆನ್ನಾಗೈತೆ, ಏನು ಸಮಸ್ಯೆ ಇಲ್ಲ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹಂಪ್ಸ್ಗಳು ಬರ್ತವೆ. ಮತ್ತು ಹುನಗುಂದದಿಂದ ಬಾಗಲಕೋಟೆನೂ ರೋಡ್ ಚೆನ್ನಾಗೈತೆ, ಹಂಪ್ಸ್ಗಳು ಸಿಕ್ಕಾಪಟ್ಟೆ, ಸ್ವಲ್ಪ ಹತ್ತೋದು ಇಳಿಯೋದು ಡೌನು. ಈ ರೋಡಲ್ಲಿ ಓಡಿಸ್ದಂಗೆ ಆ ರೋಡಲ್ಲಿ ಆಗಲ್ಲ. ಮೊನ್ನೆ ಲಾಸ್ಟ್ ಟ್ರಿಪ್ಪು ಸಕ್ಕರೆ ತುಂಬ್ಕೊ ಬಂದಾಗ, ಜಮಖಂಡಿಂದ ಸಕ್ಕರೆ ತುಂಬ್ಕೊ ಬಂದಾಗ ತೋರಿಸಿರ್ತೀನಿ, ಇಲ್ಲ ರೋಡ್ ತೋರಿಸಿಲ್ಲ, ಹೇಳಿರ್ತೀನಿ. ಬನ್ನಿ ಇವತ್ತು ಹೋಗಿ ಒಂದು ಸ್ವಲ್ಪ ರೋಡೆಲ್ಲ ತೋರಿಸ್ತೀನಿ, ನೋಡ್ತಾ ಹೋಗೋಣ. ಸದ್ಯಕ್ಕೆ ಮುಂದೆ ಎಲ್ಲರೂ ಹೋಗಿ ಫಸ್ಟು ಊಟ ಮಾಡಬೇಕು. ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಇನ್ನು 150 ಕಿಲೋಮೀಟ್ರ್ ಅಲ್ವಾ, ಆರಾಮಾಗಿ ಹೋಗ್ಬೋದು. ಒಟ್ನಲ್ಲಿ ಬೆಳಕರಿ ಎಷ್ಟೊತ್ತಿಗೆ ಹೋಗ್ಬೇಕು, ಲೇಟ್ ಮಾಡಬಾರ್ದು ಅಷ್ಟೇ. ನೋಡಿ ಸ್ನೇಹಿತರೆ, ಇದು ಬಂದು ಅಮೀನ್ಗಡ. ಈ ಊರ ಹೆಸರು ಅಮೀನಗಡ. ಹುನಗುಂದ ಬಿಟ್ಟು ಮುಂದೆ ಐತೆ ಊರು. ಈ ಊರಲ್ಲಿ ಕರ್ದಂಟ್, ಗೋಕಾಕ್ ಕರ್ದಂಟ್ ಅಂತ ಹೇಳ್ತಾರಲ್ಲ, ಭಾರಿ ಫೇಮಸ್ ಇಲ್ಲಿ. ಅದು ಮೂಲತಃ ಇಲ್ಲೇ ತಯಾರಾಗಿದ್ದು ಅಂತ ಹೇಳ್ತಾರೆ, ನಮಗಂತೂ ಗೊತ್ತಿಲ್ಲ. ಇಲ್ಲೇ ತಯಾರಾಯ್ತಾ ಇಲ್ಲ ಗೋಕಾಕಲ್ಲಿ ತಯಾರಾಯ್ತಾ ಅನ್ನೋದು ಗೊತ್ತಿಲ್ಲ. ಗೋಕಾಕ್ ಕರ್ದಂಟ್ ಅಂದರೆ ಫೇಮಸ್ಸು. ಇಲ್ಲಿ ಅಮೀನ್ಗಡದಲ್ಲೆಲ್ಲ ಬೋರ್ಡ್ ಹಾಕೊಂಡಿರ್ತಾರೆ, ಮೂಲತಃ ಇಲ್ಲೇ ತಯಾರಕರು ಅಂತೇಳಿ. ಸುಮಾರು ಅಂಗಡಿಗಳು ಇರ್ತವೆ. ಹಗಲಲ್ಲಿ ಬರ್ಬೇಕು ಇಲ್ಲಿ. ಇಲ್ಲಿ ಹಗಲಲ್ಲಿ ಬಂದಾಗ ಗೊತ್ತಾಗುತ್ತೆ, ಸುಮಾರು ಅಂಗಡಿಗಳು ಇರ್ತವೆ ಇಲ್ಲಿ, ಬೋರ್ಡ್ಗಳು ಹಾಕೊಂಡಿರ್ತಾರೆ. ನಾವು ಸುಮಾರು ವರ್ಷ ಆಯಿತು ಬಂದು, ಮೊನ್ನೆ ಓ ಟ್ರಿಪ್ ಬಂದಿದ್ವಿ, ಮತ್ತೆ ಬಂದಿದ್ವಿ. ನೋಡಿ ಇಲ್ಲಿ ಹಾಕಿದ್ದಾರೆ ವಿಜಯ್ ಕರ್ದಂಟ್ ಅಂತ ಹೇಳಿದೆ, ಅದು ವಿಜಯ್ ಕರ್ದಂಟ್ ಅಲ್ಲಿ ಹಾಕಿದ್ದಾರೆ ನೋಡಿ. ವಿಜಯ್ ಕರ್ದಂಟು ಅಲ್ಲೈತೆ ನೋಡಿ. ನೋಡಿ ಇದು ವಿಜಯ್ ಕರ್ದಂಟ್. ಸುಮಾರು ಅಂಗಡಿಗಳು ಇಲ್ಲಿ, ಬರೇ ಕರ್ದಂಟು ಕರ್ದಂಟು, ಅದೊಂಥರ ಸ್ವೀಟು. ನೋಡಿ ಇಲ್ಲಿ ಪೂಜಾ ಕರ್ದಂಟು ಮೂಲತಃ ಇಲ್ಲೇ ತಯಾರಾಗಿದ್ದು ಅಂತ ಹಾಕಿರ್ತಾರೆ ನೋಡಿ. ವಿಜಯ್ ಕರ್ದಂಟು ಇಲ್ಲೊಂದೈತೆ, ಎರಡೆರಡು ಮೂರು ಮೂರು ಅಂಗಡಿ ಮಾಡಿಕೊಂಡವ್ರೆ. ಅಮೀನಗಡ ಇದು, ಅಮೀನಗಡ. ನೆಕ್ಸ್ಟ್ ಇನ್ನೇನು ಬಾಗಲಕೋಟೆನೇ ಸಿಗೋದು ನಮಗೆ. ಬನ್ನಿ ಹೋಗೋಣ ಆರಾಮಾಗಿ. ಟೈಮ್ ಬಂದು 1 ಗಂಟೆ, 2, 2:30 ಅಷ್ಟೊತ್ತಿಗೆ ಹೋಗಿ ಸೇರ್ಕೋಬೋದು. 2 ಗಂಟೆ ಅಷ್ಟೊತ್ತಿಗೆ ಹೋಗ್ಬೋದು ಆರಾಮಾಗಿ. ಈ ರೋಡ್ ದಾರಿ ಸಾಕ್ತಾ ಇಲ್ಲ, ಸಿಕ್ಕಾಪಟ್ಟೆ ಹಂಪ್ಸಿರೋದ್ರಿಂದ ದಾರಿಗಳು ಸಾಕ್ತಾ ಇಲ್ಲ. ಹಂಗಾಗಿ ಆರಾಮಾಗಿ ಹೋಗ್ತಾ ಇದ್ದೀನಿ. ಹೋಗೋಣ, ಹೋಗಿ ಅನ್ಲೋಡಿಂಗ್ ಪಾಯಿಂಟಲ್ಲೇ ಹೋಗಿ ಮಲಿಕೊಳ್ಳೋದಷ್ಟೇ. ನೋಡಿ ಇಲ್ಲಿ ಲೆಫ್ಟ್ಗೆ ಹೋದರೆ ಬಾದಾಮಿ ಹೋಗುತ್ತೆ ಇದು. ನೋಡಿ ಇದು ಬಾದಾಮಿ, ಐಹೊಳೆ, ಗುಳೇದಗುಡ್ಡ. ಹಾಗೆ ನೋಡಿ ಇಲ್ಲೊಂದು ಕರ್ದಂಟು. ಸುಮಾರು ಕರ್ದಂಟು ಅಂಗಡಿಗಳೇ ಇಲ್ಲಿ ಬೇಜಾನು. ಉಡುಪಿ ಹೋಟೆಲ್. ಬನ್ನಿ ಆರಾಮಾಗಿ ಹೋಗೋಣ. ಫಸ್ಟು ಅಲ್ಲಿ ಹೋಗಿ ಅನ್ಲೋಡಿಂಗ್ ಪಾಯಿಂಟಲ್ಲಿ ಹೋಗಿ ನಿದ್ದೆ ಮಾಡೋಣ. ಗ್ಲಾಸ್ ಎಲ್ಲ ನೋಡಿ ಹೆಂಗೆ ಕಾಣ್ತೈತೆ. ಅಲ್ಲಿ ಕ್ಲೀನ್ ಮಾಡಿದ್ದೆ ಹೊಸಪೇಟೆಯಲ್ಲಿ, ಮತ್ತೆ ಬರ್ತಾ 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 ಹಿಂಗಾಗ್ಬಿಡೈತೆ.
ಹಾಯ್ ಸ್ನೇಹಿತರೆ, ಬಾಗಲಕೋಟೆ ಎಂಟ್ರಿ ಕೊಟ್ಟಿದ್ದೀವಿ ನೋಡಿ. ಶಿರೂರು ಅಗಸಿ ದ್ವಾರ ಬಾಗಿಲು. ಲಾಸ್ಟ್ ಟ್ರಿಪ್ಪು ಬಂದಿದ್ದೆ ಜಮಖಂಡಿಂದ ಸಕ್ಕರೆ ತುಂಬಿದಾಗ. ಅವತ್ತು ಈ ಕಡೆಯಿಂದ ಒಳಗೆ ಹೋಗಿದ್ದೆ, ಇವತ್ತು ಆಚೆ ಬರ್ತಾ ಇದ್ದೀನಿ. ಹೆಂಗಿದೆ ನೋಡಿ. ಒಂದು ಕಡೆ ಬರೋಕ್ಕೆ ಶುರುವಾದಾಗ ಮತ್ತೆ ಮತ್ತೆ ಅದೇ ಕಡೆ ಬರೋಕ್ಕೆ ಶುರು ಆಗ್ತೈತೆ. ಬಾಗಲಕೋಟೆ ಎಲ್ಲ ತುಂಬ ವರ್ಷ ಆಗಿತ್ತು. ಲಾಸ್ಟ್ ಟ್ರಿಪ್ಪು ನೋಡಿ, ಆ ಕಾರ್ ಹೋಗುತ್ತಲ್ಲ ಹಾಗೆ ಸೀದಾ ಬಂದಿದ್ದೆ ನಾನು. ಇವತ್ತು ಸೀದಾ ಹೋಗಲ್ಲ, ಲೆಫ್ಟ್ಗೆ ಹೋಗ್ತೀನಿ. ಏನಕ್ಕಂದರೆ ಇಲ್ಲಿ ನಮ್ಮದು APMC ಹತ್ರ ಖಾಲಿ ಆಗೋದು. ಸೀದಾ ಹೋದರೆ ಗದನಕೆರೆ ಕ್ರಾಸು, ಬಾಗಲಕೋಟೆ ಸಿಟಿಯೆಲ್ಲ ಹೋಗುತ್ತೆ. ನಾವು ಇವತ್ತು ಲೆಫ್ಟ್ಗೆ ಹೋಗ್ಬೇಕು, ಸೀದಾ ಹೋಗಲ್ಲ, ಲೆಫ್ಟ್ಗೆ ಹೋಗ್ಬೇಕು. ಯಾಕಂದರೆ ಖಾಲಿ ಆಗೋದು ಇಲ್ಲಿ APMC ಮಾರ್ಕೆಟಿಂದ ಸ್ವಲ್ಪ ಮುಂದೆ. ಹಂಗಾಗಿ ಇದು ಬೈಪಾಸ್, ಇದು ಬಾಗಲಕೋಟೆ ಸಿಟಿಗೆ ಇದು ಬೈಪಾಸ್. ಹಗಲಲ್ಲಿ ಬಂದರೆ ಇದರಲ್ಲೇ ಓಡಾಡಬೇಕು, ನೈಟಲ್ಲಿ ಬೇಕಾದ್ರೆ ಸೀದಾ ಹೋಗ್ಬೋದು. ಆದರೆ ನಮ್ಮದು ಖಾಲಿ ಆಗೋದು ಇದೇ ಜಾಗ ಇರೋದ್ರಿಂದ ಹಿಂಗೆ ಹೋಗೋಣ ಅಂತೇಳಿ ಪ್ಲಾನಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಟೈಮು ಎಷ್ಟಾಯ್ತಪ್ಪ? 1:30 ಆಗಿದೆ ಟೈಮು, 1:30 ಆಗಿದೆ. ಆರಾಮಾಗಿ ಹೋಗೋಣ. ಇನ್ನೊಂದು 5-6 ಕಿಲೋಮೀಟ್ರ್ ಇರಬೇಕು ಅಂದ್ಕೊಂಡಿದ್ದೀನಿ. ಕರೆಕ್ಟಾಗಿ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಇನ್ನು ಸ್ವಲ್ಪ ಅಲ್ಲಿ APMC ಹೋಗಿ ಲೊಕೇಶನ್ ಆನ್ ಮಾಡ್ರೆ ಅಲ್ಲಿಂದ 1.5-2 ಕಿಲೋಮೀಟ್ರ್ ಅಷ್ಟೇ ಐತೆ. ಅಲ್ಲಿ ಹೋದ್ಮೇಲೆ ಲೊಕೇಶನ್ ಆನ್ ಮಾಡಿದ್ರೆ ಆಯಿತು. ಇದೆಲ್ಲ ಓಡಾಡಿದ್ದೀನಲ್ಲ ಈ ರೋಡೆಲ್ಲ, ಇಲ್ಲಿಂದ ಒಂದೇ ರೋಡ್ APMCವರೆಗೂ ಒಂದೇ ರೋಡ್, ಎಲ್ಲೂ ತಿರ್ಗಂಗಿಲ್ಲ, ಡೈರೆಕ್ಟ್ ಒಂದೇ ರೋಡ್ ಇದು. ಹಳೇ ಬೈಪಾಸು. ಒಂದ್ಸಲಿ 2004ರಲ್ಲೇನೋ ಫಸ್ಟ್ ಟೈಮು ಬಾಗಲಕೋಟೆ ಬಂದಾಗ ಇದೇ ಬೈಪಾಸಲ್ಲಿ ಹೋಗಿದ್ದೆ. ರೋಡ್ ಮಾತ್ರ ಪೂರ್ತಿ ಕಿತ್ತೋಗಿತ್ತು. 2004ರಲ್ಲ ಇದರಲ್ಲಿ ಒಂದ್ಸಲಿ ಫಸ್ಟ್ ಟೈಮ್ ಬಾಗಲಕೋಟೆ ಬಂದಿದ್ದೆ. ಅವಾಗ ಇದೇ ದಾರಿಲಿ ಹೋಗಿದ್ದೆ ನಾನು. ಮೋಡ ನೋಡಿ ನೈಟ್ ಹೊತ್ನಲ್ಲಿ ಹೆಂಗೆ ಕಾಣ್ತೈತೆ. ಅವಾಗ ಹೋಗಿದ್ದು. ಮತ್ತೆ ಆಮೇಲೆ ಆಮೇಲೆ ಬರ್ತಾ ಬರ್ತಾ ಏನು ಮಾಡಿದೆ, ಜಾಸ್ತಿ ಸಿಟಿ ಒಳಗೆ ಹೋಗೋದು ಶುರು ಮಾಡ್ಕೊಂಡಿದ್ದೆ. ನೈಟೇ ಬರೋದು, ನೈಟೇ ಹೋಗೋದ್ರಿಂದ. ಇವತ್ತು ಈ ಕಡೆ ಅಲ್ಲೋಡಿರೋದ್ರಿಂದ ಈ ಕಡೆನೇ ಹೋಗ್ತಾ ಇದ್ದೀನಿ. ಬನ್ನಿ ಅಲ್ಲೋಡಿಂಗ್ ಪಾಯಿಂಟ್ಗೆ ಹೋಗಿ ನೋಡೋಣ.